Vande manadi bhajisu ವಾಗ್ದೇವಿಯ, ಒಂದೇ ಮನದಿ ಭಜಿಸು. ಒಂದೇ ಮನದಿ ಭಜಿಸು ವಾಗ್ದೇವಿಯ, ಒಂದೇ ಮನದಿ ಭಜಿಸು. ಇಂದುಮತಿ ಕೊಡುವಳು ಹರಿಯ ಧ್ಯಾನದೊಳು, ಇಂದುಮತಿ ಕೊಡುವಳು ಹರಿಯ ಧ್ಯಾನದೊಳು. ಒಂದೇ ಮನದಿ ಭಜಿಸು ವಾಗ್ದೇವಿಯ, ಒಂದೇ ಮನದಿ ಭಜಿಸು. ಹಿಂದೆ ಪ್ರಹ್ಲಾದನು ಕಮಲಜನ ಸತಿಗೆರಗಿ ನಿಂದು ಆರಾಧಿಸಲು ಹರಿ ವಿಶ್ವಮಯನೆಂದು. ಹಿಂದೆ ಪ್ರಹ್ಲಾದನು ಕಮಲಜನ ಸತಿಗೆರಗಿ ನಿಂದು ಆರಾಧಿಸಲು ಹರಿ ವಿಶ್ವಮಯನೆಂದು. ಬಂದ ವಿಘ್ನವ ಕಳೆದು ಭಾವಶುದ್ಧಿಯನಿತ್ತು, ಬಂದ ವಿಘ್ನವ ಕಳೆದು ಭಾವಶುದ್ಧಿಯನಿತ್ತು ಪೊಂದಿಸಿದಳಾಗ ಶ್ರೀಹರಿಯ ಚರಣದಲ್ಲಿ. ಒಂದೇ ಮನದಿ ಭಜಿಸೋ ವಾಗ್ದೇವಿಯ, ಒಂದೇ ಮನದಿ ಭಜಿಸೋ. ಅಂದು ದಶಮುಖನನುಜ ವಂದಿಸದೆ ವಾಣಿಯನು ನಿಂದು ತಪವನು ಗೈಯೆ ಬಹುಕಾಲವೂ. ಅಂದು ದಶಮುಖನನುಜ ವಂದಿಸದೆ ವಾಣಿಯನು ನಿಂದು ತಪವನು ಗೈಯೆ ಬಹುಕಾಲವೂ. ಅಂದಂದಿಜ ಮೆಚ್ಚಿ ವರವಧಿಕ ಬೇಡನಲು, ಅಂದಂದಿಜ ಮೆಚ್ಚಿ ವರವಧಿಕ ಬೇಡನಲು ನಿಂದು ಜಿಹ್ವೆಯಲಿ ನಿದ್ರೆಯ ಬೇಡಿಸಿದಳು. ಒಂದೇ ಮನದಿ ಭಜಿಸೋ ವಾಗ್ದೇವಿಯ, ಒಂದೇ ಮನದಿ ಭಜಿಸೋ. ಅರಿತು ಭಜಿಸಲು ಬಿಡದೆ ಅಜನ ಅರಸಿಯ ನಿತ್ಯ ಗುರುತರವಾದ ವಾಕ್ಶುದ್ಧಿಯ ನಿತ್ತು. ಅರಿತು ಭಜಿಸಲು ಬಿಡದೆ ಅಜನ ಅರಸಿಯ ನಿತ್ಯ ಗುರುತರವಾದ ವಾಕ್ಶುದ್ಧಿಯ ನಿತ್ತು. ತ್ವರಿತದಿ ಪುರಂದರ ವಿಠಲನ ಸೇವೆಯೊಳಿರಿಸಿ, ತ್ವರಿತದಿ ಪುರಂದರ ವಿಠಲನ ಸೇವೆಯೊಳಿರಿಸಿ ಪರತತ್ವದ ಕಥಾಮೃತ ನುಡಿಸುವಳು.
ಒಂದೇ ಮನದಿ ಭಜಿಸೋ ವಾಗ್ದೇವಿಯ, ಒಂದೇ ಮನದಿ ಭಜಿಸೋ. ಇಂದುಮತಿ ಕೊಡುವಳು ಹರಿಯ ಧ್ಯಾನದೊಳು, ಇಂದುಮತಿ ಕೊಡುವಳು ಹರಿಯ ಧ್ಯಾನದೊಳು. ಒಂದೇ ಮನದಿ ಭಜಿಸೋ ವಾಗ್ದೇವಿಯ, ಒಂದೇ ಮನದಿ ಭಜಿಸೋ, ಒಂದೇ ಮನದಿ ಭಜಿಸೋ, ಒಂದೇ ಮನದಿ ಭಜಿಸೋ. ಹರೇ ಶ್ರೀನಿವಾಸ.